ಕಾತ್ಯಾಯಿನಿ ದೇವಿಯ ಆರಾಧನೆಯನ್ನು ಮಾಡಿ ನವರಾತ್ರಿಯ 7ನೇ ದಿನ ಅಂದರೆ ಸಪ್ತಮಿ ತಿಥಿಯಂದು ನಾವು ಕಾಳರಾತ್ರಿಯನ್ನು ಹಾಗೆ ವಿಶೇಷವಾಗಿ ಈ ಬಾರಿ ಸರಸ್ವತಿ ಆಹ್ವಾನವನ್ನು ಕೂಡ ಮಾಡಿಕೊಳ್ಬೇಕು. ಹಾಗಾಗಿ ಇದರ ಒಂದು ಮುಹೂರ್ತ ಮತ್ತು ಸಮಯವನ್ನು ತಿಳಿಸ್ಕೊಡ್ತೀನಿ. ಜೊತೆಗೆ ಯಾರು ಹೊಸದಾಗಿ ಯಾರು ನವರಾತ್ರಿಯಲ್ಲಿ ಕಲಶವನ್ನು ಈವರೆಗೂ ಕೂಡ ಪ್ರತಿಷ್ಠಾಪನೆಯನ್ನು ಮಾಡಿಲ್ಲ, ಅವರು 3 ದಿನಗಳ ಕಾಲ ಯಾವ ರೀತಿ ಅಂದರೆ ಒಂದು ಯಾವ ಸಮಯದಲ್ಲಿ ಕಲಶ ಪ್ರತಿಷ್ಠಾಪನೆಯನ್ನು ಮಾಡಬೇಕು ಅಂತ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಸಂಪೂರ್ಣ ಮಾಹಿತಿಯನ್ನು ನೋಡಿ ಸರಿಯಾದ ಒಂದು ವಿಧಾನದಲ್ಲಿ ಆಚರಣೆಯನ್ನು ಮಾಡಿ. ಯಾಕಂದರೆ ನಮಗೆ ತಿಥಿ ಮತ್ತು ಒಂದು ನಕ್ಷತ್ರ ಬಹಳ ಮುಖ್ಯ ಆಗುತ್ತೆ. ಸರಿಯಾದ ವಿಧಾನದಲ್ಲಿ ಆಚರಣೆಯನ್ನು ಮಾಡಿದಾಗ ನಮಗೆ ಸಂಪೂರ್ಣ ಫಲ ಪ್ರಾಪ್ತಿಯಾಗೋದು. ಅದರ ಬದಲಾಗಿ ನಾವು ನವರಾತ್ರಿ 1ನೇ ದಿನ 2ನೇ ದಿನ ಅಂತ ಹೇಳಿ ವಸ್ತ್ರವನ್ನು ಉಟ್ಕೊಳ್ಳೋದಷ್ಟೇ ಅಲ್ಲ, ಬದಲಾಗಿ ಆ ತಿಥಿ ಮತ್ತು ನಕ್ಷತ್ರಗಳಲ್ಲಿ ದೇವಿಯ ಆರಾಧನೆಯನ್ನು ಮಾಡಿದಾಗ ವಿಶೇಷ ಫಲ ನಮಗೆ ಪ್ರಾಪ್ತಿಯಾಗುತ್ತೆ. ಹಾಗಾಗಿ ಸಂಪೂರ್ಣ ಮಾಹಿತಿಯನ್ನು ನೋಡಿ ಆಚರಣೆಯನ್ನು ಮಾಡಿ. ನಾವು ನವರಾತ್ರಿ 7ನೇ ದಿನದ ಆಚರಣೆ ಅಂದರೆ ಸರಸ್ವತಿ ಆಹ್ವಾನವನ್ನು, ಕಾಳರಾತ್ರಿ ಆಹ್ವಾನವನ್ನು ಒಂದು ಸಪ್ತಮಿ ತಿಥಿಯಲ್ಲಿ ಮಾಡ್ಕೊಳ್ಳೋದಿರುತ್ತೆ. ಇನ್ನು ನಮಗೆ ಷಷ್ಠಿ ತಿಥಿ ನಾಳೆ ಅಂದರೆ ಮಧ್ಯಾಹ್ನನೇ ಮುಕ್ತಾಯ ಆಗಿ ಸಪ್ತಮಿ ತಿಥಿ ಪ್ರಾರಂಭ ಆಗುತ್ತೆ. ಆದರೆ ನಮಗೆ ಇಲ್ಲಿ ಸರಸ್ವತಿಯ ಆಹ್ವಾನವನ್ನು ಮಾಡೋಕ್ಕೆ ಮೂಲ ನಕ್ಷತ್ರ ಬಹಳ ಮುಖ್ಯ ಆಗುತ್ತೆ. ಹಾಗೆ ಉದಯ ತಿಥಿ ನಮಗೆ ಲೆಕ್ಕ. ಹಾಗಾಗಿ ನಾವು ಸರಸ್ವತಿ ಆಹ್ವಾನವನ್ನು ಹಾಗೆ ಕಾಳರಾತ್ರಿ ದೇವಿಯ ಒಂದು ಆಚರಣೆಯನ್ನು ಆರಾಧನೆಯನ್ನು ನಾವು 29ನೇ ತಾರೀಕು ಅಂದರೆ ಸೋಮವಾರ ಆಚರಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಬದಲಾಗಿ ನಾವು 28ನೇ ತಾರೀಕು ಆಚರಣೆಯನ್ನು ಮಾಡಲಿಕ್ಕೆ ಬರಲ್ಲ. ಹಾಗಾಗಿ 29ನೇ ತಾರೀಕು ಕಾಳರಾತ್ರಿಯನ್ನು ಹಾಗೆ ಸರಸ್ವತಿ ಆಹ್ವಾನವನ್ನು ಸರಸ್ವತಿ ಪೂಜೆಯನ್ನು ನಾವು ಮಾಡ್ಕೊಳ್ಬೇಕಾಗತ್ತೆ. ಮೊದಲನೇದಾಗಿ ಯಾರು 3 ರಾತ್ರಿಗಳು ಅಂದರೆ ತ್ರಿರಾತ್ರಿ ಅಂತ ಹೇಳ್ತೀವಿ. ಹಾಗಾಗಿ 3 ದಿನಗಳ ಕಾಲ ಯಾರು ಕಲಶ ಸ್ಥಾಪನೆಯನ್ನು ಮಾಡಬೇಕು ಅಂತ ಅಂದ್ಕೊಂಡಿರೋರು ಈ ಒಂದು ಮುಹೂರ್ತದಲ್ಲಿ ನೀವು ಕಲಶ ಸ್ಥಾಪನೆಯನ್ನು ಅಥವಾ ಅಖಂಡ ದೀಪಾರಾಧನೆಯನ್ನಾಗಿರಲಿ ಅಥವಾ ಬನ್ನಿ ಮರದ ಪೂಜೆಯನ್ನಾಗಲಿ ಅಥವಾ ದುರ್ಗಾದೇವಿಯ ಯಾವುದೇ ರೀತಿಯ ಪೂಜೆಗಳನ್ನಾದರೂ ಕೂಡ ಮಾಡ್ತೀವಿ ಅನ್ನೋರಿದ್ರೆ ಈ ಒಂದು ಮುಹೂರ್ತದಲ್ಲಿ ಪ್ರಾರಂಭವನ್ನು ಮಾಡ್ಬೋದು. ಮೊದಲನೇದಾಗಿ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ ಬಂದು ಬೆಳಗ್ಗೆ 4:37 5:25 ಕೂಡ ಬ್ರಾಹ್ಮಿ ಮುಹೂರ್ತ ಇರುತ್ತೆ. ಈ ಸಮಯದಲ್ಲಿ ಪೂಜೆಯನ್ನು ಮಾಡ್ತೀನಿ ಅಂತನ್ನೋರು ನೀವು ಮಾಡ್ಕೊಳ್ಬಹುದು. ಇದರ ನಂತರ ಬೆಳಗ್ಗೆ 6:12 7:28 ಕೂಡ ಸಮಯ ಇರುತ್ತೆ. ಈ ಸಮಯದಲ್ಲೂ ಕೂಡ ನೀವು ಕಲಶ ಪೂಜೆ ಆಗಲಿ ಅಥವಾ ದೀಪ ಪೂಜೆ ಆಗಲಿ ಮಾಡ್ಕೊಳ್ಬೋದು. ಹಾಗೆ ಕಾಳರಾತ್ರಿಯ ಪೂಜೆಯನ್ನು ನೀವು ಈ ಒಂದು ಸಮಯದಲ್ಲೂ ಕೂಡ ಮಾಡ್ಕೊಳ್ಬಹುದು. ಹಾಗೆ ಮತ್ತೊಂದು ಮುಹೂರ್ತ ಅಂದರೆ ಬೆಳಗ್ಗೆ ಒಂದು ಮುಹೂರ್ತವನ್ನು ನೋಡಿದಾಗ ಬೆಳಗ್ಗೆ 9:34 11:46 ಕೂಡ ಸಮಯ ಇರುತ್ತೆ. ಈ ಸಮಯದಲ್ಲಿ ನೀವು ಸರಸ್ವತಿ ದೇವಿಯ ಆಹ್ವಾನ ಆಗಲಿ ಅಥವಾ ಸರಸ್ವತಿ ದೇವಿಯ ಪೂಜೆಯನ್ನಾಗಲಿ ಖಂಡಿತವಾಗ್ಲೂ ಮಾಡ್ಕೊಳ್ಬಹುದು. ಇದರ ಜೊತೆಗೆ ಈ ಒಂದು ಸಮಯದಲ್ಲೂ ಕೂಡ ಸಾಧ್ಯ ಆಗಲಿಲ್ಲ ಅನ್ನೋರು ಒಂದು ಅಭಿಜಿತ್ ಮುಹೂರ್ತ ಅಂದರೆ 11:50 12:38 ಕೂಡ ಸಮಯ ಇರುತ್ತೆ. ನಮಗೆ ಇಲ್ಲಿ ವಿಶೇಷ ಅಂತ ಹೇಳೋದಾದರೆ 29ನೇ ತಾರೀಕು ಸಂಪೂರ್ಣ ದಿನ ನಮಗೆ ಮೂಲ ನಕ್ಷತ್ರ ಪ್ರಾಪ್ತಿ ಇರುತ್ತೆ.
ಆದರೆ ನಮಗೆ ಒಂದು ಸರಸ್ವತಿ ದೇವಿಯ ಪೂಜೆಯನ್ನು ಮಾಡಲಿಕ್ಕೆ ಸಪ್ತಮಿ ತಿಥಿಯು ಕೂಡ ಮುಖ್ಯ. ಹಾಗಾಗಿ ಸಂಜೆ ಅಂದರೆ 4 ಗಂಟೆ 4:30 ಅಷ್ಟರಲ್ಲೇ ಸಪ್ತಮಿ ತಿಥಿ ಮುಕ್ತಾಯ ಆಗೋಗುತ್ತೆ. ಹಾಗಾಗಿ 29ನೇ ತಾರೀಕು ಬೆಳಗ್ಗೆ ಒಂದು 9 ಗಂಟೆ 34 ನಿಮಿಷದಿಂದ 11 ಗಂಟೆ 46 ನಿಮಿಷ ಏನಿದೆ ಇದು ಬಹಳನೇ ಉತ್ತಮ ಸಮಯ ಅಂತ ಹೇಳ್ಬೋದು. ಈ ಒಂದು ಸಮಯದಲ್ಲಿ ನೀವು ಸರಸ್ವತಿ ಪೂಜೆಯನ್ನು ಮಾಡಿಸ್ಕೊಳ್ಬೋದು. ಹಾಗೆ ಮಕ್ಕಳಿಗೂ ಕೂಡ ವಿಶೇಷವಾಗಿ ಸರಸ್ವತಿ ಮಂತ್ರಗಳನ್ನು ಹೇಳೋದಾಗಿರ್ಬೋದು ಅಥವಾ ಮಕ್ಕಳಿಗೆ ಅವರ ಪುಸ್ತಕಗಳನ್ನು ಇಟ್ಟು ಪೂಜೆಯನ್ನು ಮಾಡೋದಾಗಿರ್ಬೋದು ಮಾಡಬಹುದು. ಹಾಗೆ ಈ ಒಂದು ಸಮಯದಲ್ಲಿ ಮಕ್ಕಳ ಕೈಯಿಂದ ಬೇರೆ ಮಕ್ಕಳಿಗೆ ಒಂದು ಪುಸ್ತಕಗಳಾಗಿರ್ಬೋದು ಅಥವಾ ಒಂದು ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂಥ ವಸ್ತುಗಳನ್ನು ಬೇರೆ ಮಕ್ಕಳಿಗೆ ಉಡುಗೊರೆಯಾಗಿ, ಯಾಕಂದರೆ ದಾನ ಅನ್ನೋದಕ್ಕಿಂತ ಉಡುಗೊರೆಯಾಗಿ ಬೇರೆ ಮಕ್ಕಳಿಗೆ ನೀವು ಕೊಡಿಸೋದ್ರಿಂದ ನಿಮ್ಮ ಮಕ್ಕಳಿಗೂ ಕೂಡ ಆ ಒಂದು ಸರಸ್ವತಿ ದೇವಿಯ ಆಶೀರ್ವಾದ ಪ್ರಾಪ್ತಿಯಾಗುತ್ತೆ. ಹಾಗೆ ವಿಶೇಷವಾಗಿ 29ನೇ ತಾರೀಕು ಸರಸ್ವತಿ ದೇವಿಯ ಮಂತ್ರಗಳನ್ನು, ಹಾಗೆ ಬೀಜ ಮಂತ್ರಗಳಾಗಿರ್ಬೋದು ಅಥವಾ ಸರಸ್ವತಿ ದೇವಿಯ ಸ್ತೋತ್ರಗಳಾಗಿರ್ಬೋದು, ಹಾಗೆ ವಿಶೇಷವಾಗಿ ಸರಸ್ವತಿಯ ರಂಗೋಲಿ, ನಾನಿಲ್ಲಿ ತೋರಿಸಿರುವ ರೀತಿಯಲ್ಲಿ ಸರಸ್ವತಿಯ ರಂಗೋಲಿಯನ್ನು ಹಾಕಿ ನೀವು ಕೂಡ ಪೂಜೆಯನ್ನು ಮಾಡಿಸಿ ಮಕ್ಕಳಿಗೂ ಕೂಡ ಪೂಜೆಯನ್ನು ಮಾಡಿಸ್ಬೋದು. ಹಾಗೆ ಸರಸ್ವತಿಯ ಬೀಜ ಮಂತ್ರಗಳು ಅಂತಂದರೆ ಓಂ ಐಂ ನಮಃ ಈ ಒಂದು ಬೀಜ ಮಂತ್ರವನ್ನು ನೀವು ಸರಸ್ವತಿ ದೇವಿಯ ಪೂಜೆಯನ್ನು ಮಾಡಿಸಿ ಮಕ್ಕಳ ಬಳಿ 108 ಬಾರಿ ಹೇಳಿಸಿದ್ರೆ ಬಹಳ ವಿಶೇಷ ಅಂತ ಹೇಳ್ಬೋದು. ಹಾಗಾಗಿ ಸಾಧ್ಯ ಆದರೆ 108 ಬಾರಿ ಹೇಳಿಸಿ, ಅಥವಾ ಸಾಧ್ಯ ಆಗಲಿಲ್ಲ ಅಂತಂದ ಪಕ್ಷದಲ್ಲಿ 27 ಬಾರಿ ಕೂಡ ನೀವು ಈ ಒಂದು ಮಂತ್ರವನ್ನು ಹೇಳಿಸಬಹುದು. ಇನ್ನು ನಾವು ನವರಾತ್ರಿ ಸಪ್ತಮಿಯಲ್ಲೇ ಕಾಳರಾತ್ರಿ ದೇವಿಯ ಒಂದು ಆರಾಧನೆಯನ್ನು ಕೂಡ ಮಾಡ್ತೀವಿ. ಹಾಗಾಗಿ ಯಾವುದೇ ಒಂದು ಕುಟುಂಬದಲ್ಲಿ ಕೆಟ್ಟ ಶಕ್ತಿಯ ಒಂದು ಪರಿಣಾಮ ಉಂಟಾಗಿದೆ ಅಂತಲೇ ಏನಾದರೂ ನಮಗೆ ಅನಿಸಿದ್ದಲ್ಲಿ, ಅಂದರೆ ಒಂದು ನೆಗೆಟಿವ್ ಎನರ್ಜಿ ಏನಾದರೂ ಇದೆ ಅಥವಾ ಒಂದು ನೆಗೆಟಿವ್ ಎನರ್ಜಿಯನ್ನು ಒಂದು ತೆಗೆಯೋದಕ್ಕಾಗಿ ನಾವು ಕಾಳರಾತ್ರಿಯ ರೂಪದಲ್ಲಿರುವಂಥ ಮಹಾದುರ್ಗೆಯನ್ನು ಆರಾಧನೆಯನ್ನು ಮಾಡಬೇಕು. ಅದಷ್ಟೇ ಅಲ್ಲದೆ ಕಾಳರಾತ್ರಿ ದೇವಿಯನ್ನು ಆರಾಧನೆಯನ್ನು ಮಾಡೋದ್ರಿಂದ ಮನೆಯಲ್ಲಾಗಿರ್ಬೋದು ಅಥವಾ ಒಂದು ವ್ಯಾಪಾರ ವ್ಯವಹಾರದಲ್ಲಾಗಿರ್ಬೋದು ಯಾವುದೇ ರೀತಿಯ ಒಂದು ಮಾಂತ್ರಿಕ ಪರಿಣಾಮಗಳಿದೆ ಅಂತ ನಮಗೆ ಅನಿಸಿದ್ದಲ್ಲಿ ಕಾಳರಾತ್ರಿ ದೇವಿಯ ಒಂದು ದಯೆಯಿಂದ ಈ ಎಲ್ಲ ವಿಚಾರಗಳಲ್ಲೂ ಕೂಡ ನಾವು ಪರಿಹಾರವನ್ನು ಪಡ್ಕೊಳ್ಬೋದು ಅಂತ ಹೇಳಲಾಗುತ್ತೆ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಮನೆಗಳಲ್ಲಿ ಇರುವಂಥ ಅಥವಾ ಕುಟುಂಬದಲ್ಲಿ, ವ್ಯಾಪಾರಗಳಲ್ಲಿ ಯಾವುದೇ ಒಂದು ವಿಚಾರದಲ್ಲಾಗಿರಲಿ ಅಥವಾ ದೃಷ್ಟಿದೋಷಗಳಾಗಿರಲಿ ಯಾವುದೇ ರೀತಿಯ ಒಂದು ಕೆಟ್ಟ ಪರಿಣಾಮಗಳನ್ನು ನಾವು ನಿವಾರಣೆ ಮಾಡಿಕೊಳ್ಬೇಕು ಅಂತಂದರೆ ಕಾಳರಾತ್ರಿ ದೇವಿಯ ಆರಾಧನೆಯನ್ನು ಮಾಡಬೇಕು. ಹಾಗೆ ದೇವಿಗೆ ವಿಶೇಷವಾಗಿ ಬೀಜ ಮಂತ್ರಗಳನ್ನು ಹೇಳೋದ್ರಿಂದ ದೇವಿಯ ಆಶೀರ್ವಾದ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ಬೋದು.
ದಂತಕಥೆಯ ಪ್ರಕಾರ ರಾಕ್ಷಸರಾದ ಶುಂಭ, ನಿಶುಂಭ ಮತ್ತು ರಕ್ತಬೀಜಾಸುರರು ಮೂರು ಲೋಕಗಳಲ್ಲಿ ತಮ್ಮ ಭಯವನ್ನು ಸೃಷ್ಟಿಸಲು ಮುಂದಾದರು. ಇದರಿಂದ ಆತಂಕಗೊಂಡಂಥ ದೇವತೆಗಳೆಲ್ಲ ಶಿವನ ಮೊರೆ ಹೋದರು. ರಾಕ್ಷಸರನ್ನು ಸಂಹರಿಸಿ ತನ್ನ ಭಕ್ತರನ್ನು ರಕ್ಷಿಸುವಂತೆ ಶಿವನು ಪಾರ್ವತಿಯನ್ನು ಕೇಳಿದನು. ಶಿವನ ಸಲಹೆಯಂತೆ ಪಾರ್ವತಿಯು ದುರ್ಗೆಯ ರೂಪವನ್ನು ತೆಗೆದುಕೊಂಡು ಶುಂಭ ಮತ್ತು ನಿಶುಂಭರನ್ನ ಕೊಂದಳು. ಆದರೆ ದುರ್ಗಾದೇವಿಯು ರಕ್ತಬೀಜಾಸುರನನ್ನ ಕೊಂದ ತಕ್ಷಣ ಆತನ ದೇಹದಿಂದ ಹೊರಬಂದ ರಕ್ತದಿಂದ ಲಕ್ಷಗಟ್ಟಲೆ ರಕ್ತಬೀಜಾಸುರರು ಉತ್ಪತ್ತಿಯಾದರು. ಇದನ್ನು ನೋಡಿದ ದುರ್ಗಾಮಾತೆಯು ತನ್ನ ತೇಜಸ್ಸಿನಿಂದ ಕಾಳರಾತ್ರಿಯನ್ನು ರಚಿಸಿದಳು. ಇದಾದ ನಂತರ ದುರ್ಗಾದೇವಿಯು ರಕ್ತಬೀಜಾಸುರನನ್ನು ಕೊಂದಾಗ ಆ ಕಾಳರಾತ್ರಿಯು ಆತನ ದೇಹದಿಂದ ಹೊರಬರುತ್ತಿದ್ದಂತಹ ರಕ್ತವನ್ನು ತನ್ನ ಬಾಯಿಯಲ್ಲಿ ತುಂಬಿಕೊಂಡು ರಕ್ತಬೀಜಾಸುರನನ್ನು ಸೀಳಿಕೊಳ್ತಾಳೆ. ದುರ್ಗಾದೇವಿಯು ರಚನೆ ಮಾಡಿದ ಅತ್ಯಂತ ಉಗ್ರ ರೂಪವಾದಂತಹ ಅವತಾರವನ್ನೇ ಕಾಳರಾತ್ರಿ ಅಂತ ಹೇಳೋದು. ಗ್ರಹದ ಅಧಿಪತಿ ಅಂತ ಕೂಡ ನೋಡೋಣ. ಕಾಳರಾತ್ರಿ ದೇವಿಯನ್ನು ಪೂಜಿಸೋದ್ರಿಂದ ವ್ಯಕ್ತಿಯು ಸಕಲ ಸಿದ್ಧಿಗಳನ್ನು ಕೂಡ ಹೊಂದುತ್ತಾನೆ ಎನ್ನುವ ನಂಬಿಕೆ ಕೂಡ ಇದೆ. ಹಾಗೆ ಮಹಾಶಕ್ತಿಗಳನ್ನು ಅಂದರೆ ತಂತ್ರ ಮಂತ್ರಗಳನ್ನು ಅಭ್ಯಾಸ ಮಾಡುವಂತಹ ಜನರಲ್ಲಿ ಕಾಳರಾತ್ರಿ ದೇವಿಯು ಹೆಚ್ಚು ಪ್ರಚಲಿತಳಾಗಿದ್ದಾಳೆ ಅಂತಲೇ ಹೇಳ್ಬೋದು. ಯಾಕಂದರೆ ತಂತ್ರದ ವಿದ್ಯೆಗಳಲ್ಲಿ ಹಾಗೆ ಮಂತ್ರದ ವಿದ್ಯೆಗಳಲ್ಲಿ ಮಹಾಕಾಳಿಯನ್ನು ಆರಾಧನೆಯನ್ನು ಮಾಡೋದು ಬಹಳಷ್ಟು ಹೆಚ್ಚು ಅಂತಲೇ ಹೇಳ್ಬೋದು. ಇನ್ನು ಕಾಳರಾತ್ರಿಯನ್ನು ಶುಭಂಕರಿ ಅಂತ ಕೂಡ ಕರೀತಾರೆ. ಸಂಸ್ಕೃತದಲ್ಲಿ ಶುಭ ಅಂದರೆ ಒಳ್ಳೆಯದು ಅಂತ ಅರ್ಥ. ಯಾವಾಗಲೂ ತನ್ನ ಭಕ್ತರಿಗೆ ಮಂಗಳಕರ ಫಲಿತಾಂಶಗಳನ್ನು ನೀಡೋದ್ರಿಂದ ಇವಳಿಗೆ ಆ ನಂಬಿಕೆಯ ಪ್ರಕಾರವಾಗಿ ಕೂಡ ಶುಭಂಕರಿ ಅಂತ ಕೂಡ ಕರೀತಾರೆ. ಅಂದರೆ ಉಗ್ರ ರೂಪದಲ್ಲಿದ್ದರೂ ಕೂಡ ಶುಭವನ್ನೇ ಭಕ್ತರಿಗೆ ಕೊಡ್ತಾಳೆ. ಇನ್ನು ಯಾವ ಗ್ರಹದ ಅಧಿಪತಿ ಅಂತ ನೋಡಿದ್ರೆ ಶನೇಶ್ವರ ಅಥವಾ ಶನಿ ಗ್ರಹಕ್ಕೆ ಕಾಳರಾತ್ರಿಯು ಅಧಿಪತಿಯಾಗಿದ್ದಾಳೆ. ಹಾಗಾಗಿ ಶನಿ ದೋಷ ಆಗಿರ್ಬೋದು ಅಥವಾ ಶನಿ ಸಾಡೆ ಸಾತಿಯಿಂದ ಆಗಿರ್ಬೋದು ಅಥವಾ ಶನಿಯಿಂದ ಎದುರಿಸುತ್ತಿರುವಂತಹ ಎಲ್ಲ ದುಷ್ಪರಿಣಾಮಗಳನ್ನು ಕಡಿಮೆ ಮಾಡೋಕ್ಕೆ ಕಾಳರಾತ್ರಿ ದೇವಿಯನ್ನು ಆರಾಧನೆಯನ್ನು ಮಾಡಬೇಕು. ಇನ್ನು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಶನೇಶ್ವರನನ್ನು ಕರ್ಮಫಲದಾತ ಹಾಗೆ ನ್ಯಾಯಕ್ಕೆ ಮತ್ತು ಶಿಸ್ತಿಗೆ ಹೆಸರುವಾಸಿ ಅಂತಲೇ ಹೇಳ್ಬೋದು. ಹಾಗಾಗಿ ಯಾರಲ್ಲಿ ಶಿಸ್ತು ಆಗಿರ್ಬೋದು ಅಥವಾ ನ್ಯಾಯ ಇರುತ್ತೆ ಅವರಿಗೆ ಖಂಡಿತವಾಗ್ಲೂ ಶನಿ ಒಳ್ಳೆಯ ಫಲವನ್ನೇ ಕೊಡ್ತಾನೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಯಾರು ಒಂದು ಫಲಗಳು ನಿಧಾನ ಕೊಟ್ಟರು ಕೂಡ ಅದು ದೀರ್ಘವಾಗಿ ಕೊಡುವಂಥದ್ದು ಶನೇಶ್ವರನ ಒಂದು ಗುಣ ಆಗಿದೆ. ಶನೇಶ್ವರನ ಆಗುತ್ತೆ. ಹಾಗಿದ್ರೆ ಯಾವ ಹೂವು ಹಾಗೆ ಯಾವ ಮಂತ್ರವನ್ನು ಪಠಣೆಯನ್ನು ಮಾಡಬೇಕು, ಹಾಗೆ ಯಾವ ದಾನವನ್ನು ಕೊಡಬೇಕು ಅಂತ ನೋಡೋಣ. ಕಾಳರಾತ್ರಿ ದೇವಿಗೆ ನೀಲಿ ಬಣ್ಣದ ವಸ್ತ್ರವನ್ನುಟ್ಟು ಅಥವಾ
ಒಂದು ಆರೆಂಜ್ ಕಲರ್ ಅಥವಾ ಕೇಸರಿ ಬಣ್ಣದ ಒಂದು ವಸ್ತ್ರವನ್ನು ಉಟ್ಟು, ಅದರಲ್ಲೂ ರೆಡ್ಡಿಶ್ ಬರುವಂಥ ಒಂದು ಟೊಮೆಟೊ ಕಲರ್ ಅಂತ ಏನು ಹೇಳ್ತೀವಿ, ಈ ಬಣ್ಣದ ಒಂದು ಆರೆಂಜಿಶ್ ಕಲರ್ ಒಂದು ಸೀರೆಯನ್ನು ಉಟ್ಟು ದೇವಿಗೆ ಪೂಜೆಯನ್ನು ಮಾಡೋದ್ರಿಂದ ಬಹಳ ವಿಶೇಷ ಅಂತ ಹೇಳ್ಬೋದು. ದಿನ ಕಾಳರಾತ್ರಿ ದೇವಿಗೆ ವಿಶೇಷವಾಗಿ ಬೆಲ್ಲದ ಅನ್ನ ನೈವೇದ್ಯವನ್ನು ಮಾಡಬೇಕು. ಇದು ದುರ್ಗಾದೇವಿಗೆ ಬಹಳನೇ ಪ್ರಿಯ ಅಂತ ಹೇಳಲಾಗುತ್ತೆ. ಹಾಗಾಗಿ ಬೆಲ್ಲದ ಅನ್ನವನ್ನು ಕಾಳರಾತ್ರಿ ದೇವಿಗೆ ನೈವೇದ್ಯವಾಗಿ ಮಾಡಬೇಕು. ಇನ್ನು ಸರಸ್ವತಿ ಪೂಜೆಯ ಸಮಯದಲ್ಲಿ ಹಾಲಿನಿಂದ ಮಾಡಿದಂಥ ಪಾಯಸವನ್ನು ಸರಸ್ವತಿ ದೇವಿಗೆ ನೈವೇದ್ಯವಾಗಿ ಮಾಡಬೇಕು. ಹಾಗಾಗಿ ಸೋಮವಾರ ಪ್ರತಿಯೊಬ್ಬರು ಕೂಡ ಕಾಳರಾತ್ರಿಯ ಆರಾಧನೆಯನ್ನು ಮಾಡಿ, ಹಾಗೆ ವಿಶೇಷವಾಗಿ ಸರಸ್ವತಿಯ ಆಹ್ವಾನವನ್ನು ಮಾಡಿ ಸರಸ್ವತಿ ಪೂಜೆಯನ್ನು ಕೂಡ ಮಾಡಿ. ಇನ್ನು ಕಾಳರಾತ್ರಿಗೆ ವಿಶೇಷವಾಗಿ ಭರಣಿ ನಕ್ಷತ್ರದ 3ನೇ ಪಾದದಲ್ಲಿ ಜನಿಸಿದವರು, ಹಾಗೆ ರೋಹಿಣಿ ನಕ್ಷತ್ರದ 4ನೇ ಪಾದ, ಇನ್ನು ಪುನರ್ವಸು ನಕ್ಷತ್ರದ 1ನೇ ಪಾದ, ಹಾಗೆ ಆಶ್ಲೇಷ ನಕ್ಷತ್ರದ 2ನೇ ಪಾದ, ಹಾಗೆ ಪೂರ್ವ ಪಾಲ್ಗುಣಿ ನಕ್ಷತ್ರದ 3ನೇ ಪಾದ ಮತ್ತು ಹಸ್ತ ನಕ್ಷತ್ರದ 4ನೇ ಪಾದ, ವಿಶಾಖ ನಕ್ಷತ್ರದ 1ನೇ ಪಾದ, ಹಾಗೆ ಜ್ಯೇಷ್ಠ ನಕ್ಷತ್ರದ 2ನೇ ಪಾದ, ಇನ್ನು ಪೂರ್ವಾಷಾಢ ನಕ್ಷತ್ರದ 3ನೇ ಪಾದ, ಹಾಗೆ ಶ್ರವಣ ನಕ್ಷತ್ರದ 4ನೇ ಪಾದ, ಇನ್ನು ಪೂರ್ವಭಾದ್ರ ನಕ್ಷತ್ರದ 1ನೇ ಪಾದ, ಹಾಗೆ ರೇವತಿ ನಕ್ಷತ್ರದ 2ನೇ ಪಾದದಲ್ಲಿ ಜನಿಸಿದವರು ಕಾಳರಾತ್ರಿ ದೇವಿಯ ಆರಾಧನೆಯನ್ನು ಮಾಡೋದ್ರಿಂದ ವಿಶೇಷವಾಗಿ ಫಲಪ್ರಾಪ್ತಿಯಾಗುತ್ತೆ ಅಂತ ಹೇಳ್ಬೋದು. ಇನ್ನು ಇದರ ಜೊತೆಗೆ ಕಾಳರಾತ್ರಿಯ ಬೀಜಮಂತ್ರ ಓಂ ಹ್ರೀಂ ಶ್ರೀಂ ಕಾಳರಾತ್ರಿ ದುರ್ಗಾಯೈ ನಮಃ. ಈ ಒಂದು ಮಂತ್ರವನ್ನು ನೀವು 108 ಬಾರಿ ಕೂಡ ಹೇಳ್ಬೋದು ಅಥವಾ 1080 ಬಾರಿ ಕೂಡ ಹೇಳ್ಕೊಳ್ಬಹುದು. ಇದರ ಜೊತೆಗೆ ದೇವಿಗೆ ವಿಶೇಷವಾಗಿ ಕೆಂಪು ದಾಸವಾಳವನ್ನು ಸಮರ್ಪಣೆಯನ್ನು ಮಾಡಿದ್ರೆ ಬಹಳ ವಿಶೇಷ. ಇನ್ನು ನೀಲಿ ಬಣ್ಣದ ಹೂಗಳನ್ನು ಕೂಡ ದೇವಿಗೆ ಸಮರ್ಪಣೆಯನ್ನು ಮಾಡಬಹುದು. ಇನ್ನು ಈಗಾಗಲೇ ಪ್ರತ್ಯೇಕವಾಗಿ ತಿಳಿಸಿದಂಥ ಜನ್ಮ ನಕ್ಷತ್ರದವರು ಕಾಳರಾತ್ರಿಯ ದೇವಿಯ ಮಂತ್ರಜಪವನ್ನು ಮಾಡಿ ಅವತ್ತಿನ ದಿನ ದುರ್ಗಾದೇವಿಯ ದೇವಸ್ಥಾನಗಳಲ್ಲಿ, ಅದರಲ್ಲೂ ರೌದ್ರ ರೂಪದಂಥ ದೇವಸ್ಥಾನಗಳಿಗೆ ಹೋಗಿ ನೇರಳೆ ಬಣ್ಣದ ವಸ್ತ್ರ ಅಥವಾ ನೀಲಿ ಬಣ್ಣದ ವಸ್ತ್ರವನ್ನು ಮಡಿಲಕ್ಕಿಯ ಸಮೇತವಾಗಿ ಒಂದು ಕೆಂಪು ಬಣ್ಣದ ಬಳೆ ಆಗಿರ್ಬೋದು ಅಥವಾ ನೇರಳೆ ಬಣ್ಣದ ಬಳೆಯನ್ನು ಕೂಡ ನೀವು ದೇವಿಗೆ ಸಮರ್ಪಣೆಯನ್ನು ಮಾಡಬಹುದು. ಹಾಗಾಗಿ ಪ್ರತಿಯೊಬ್ಬರು ಕೂಡ ಸೋಮವಾರ ಸರಸ್ವತಿ ದೇವಿಯ ಆವಾಹನೆಯನ್ನು ಮಾಡಿ ದೇವಿಗೆ ಸರಳವಾಗಿ ಮನೆಯಲ್ಲಿ ಪೂಜೆಯನ್ನು ಮಾಡಿ, ಇನ್ನು ಮರುದಿನನೂ ಕೂಡ ಸರಸ್ವತಿ ದೇವಿಯ ಮುಖ್ಯ ಪೂಜೆಯನ್ನು ಮಾಡುವಂಥ ಒಂದು, ಯಾಕಂದರೆ ಪೂರ್ವಾಷಾಢ ನಕ್ಷತ್ರದಲ್ಲಿ ಸರಸ್ವತಿ ದೇವಿಯ ಪೂಜೆಯನ್ನು ಮಾಡಬೇಕು. ಹಾಗಾಗಿ ಅದರ ಬಗ್ಗೆ ಸಂಕಲ್ಪ ಸಮೇತವಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗೆ ಇದರ ಜೊತೆಗೆ ಸರಸ್ವತಿ ದೇವಿಯ ಪೂಜೆಯ ಸಮಯದಲ್ಲಿ ಮಾಡುವಂಥ ಸರಳ ತಂತ್ರ ಪರಿಹಾರವನ್ನು ಕೂಡ ತಿಳಿಸ್ಕೊಡ್ತೀನಿ. ಇದರಿಂದ ಮಕ್ಕಳಿಗೆ ವಾಕ್ಚಾತುರ್ಯ ಅಭಿವೃದ್ಧಿ ಆಗುತ್ತೆ, ಹಾಗೆ ಒಂದು ವಿದ್ಯಾಭ್ಯಾಸಕ್ಕಾಗಿ ಮಕ್ಕಳಿಗೆ ಒಂದು ಆಸಕ್ತಿಯು ಕೂಡ ಬರುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಅದ್ರ ಬಗ್ಗೆ ಕೂಡ ನಾನು ಮುಂದಿನ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸಂಪೂರ್ಣವಾಗಿ ತಿಳಿದು ಆಚರಣೆಯನ್ನು ಮಾಡಿ, ಯಾಕಂದರೆ ನಮಗೆ ನವರಾತ್ರಿ 11 ದಿನಗಳ ಕಾಲ ಆಚರಣೆಗೆ ಬಂದಿದೆ. ಹಾಗೆ ನಾವು vijayadashami ಯನ್ನು ಅಕ್ಟೋಬರ್ 2ನೇ ತಾರೀಕು ಆಚರಣೆಯನ್ನು ಮಾಡಬೇಕು. ಹಾಗಾಗಿ ಸಂಪೂರ್ಣವಾಗಿ ಅವತ್ತಿನ ತಿಥಿ ಏನಿದೆ, ಯಾವ ಸಮಯದಲ್ಲಿ ನಾವು ಪೂಜೆಯನ್ನು ಮಾಡಿಕೊಳ್ಬೇಕು, ಅದರಲ್ಲೂ ವಿಶೇಷವಾಗಿ ತಿಥಿ ಮತ್ತು ನಕ್ಷತ್ರಗಳು ನಮಗೆ ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ಯಾರೆಲ್ಲ 3 ದಿನಗಳ ಕಾಲ ಕಲಶ ಸ್ಥಾಪನೆಯನ್ನು ಮಾಡಬೇಕು ಅಂತ ಅಂದ್ಕೊಂಡಿರೋರು ನೀವು ಸೋಮವಾರದಂದು ಕಲಶ ಸ್ಥಾಪನೆಯನ್ನು ಮಾಡಿ, ಸೋಮವಾರ ಹಾಗೆ ಮಂಗಳವಾರ ಮತ್ತು ಬುಧವಾರ ಆಚರಣೆಯನ್ನು ಮಾಡಿಕೊಂಡು ಗುರುವಾರ ನಮಗೆ 2ನೇ ತಾರೀಕು vijayadashami ಇರುತ್ತೆ. ನಾವು ಆ ಒಂದು ಆಚರಣೆಯನ್ನು ಕೂಡ ಮಾಡ್ಕೊಳ್ಬೇಕಾಗತ್ತೆ. ಇದು ಸಂಪೂರ್ಣವಾಗಿ 11 ದಿನಗಳ ಕಾಲ ನವರಾತ್ರಿಯ ಒಂದು ವಿಶೇಷವಾಗಿತ್ತು. ಯಾರಿಗೆ ಮಾಹಿತಿ ಅನುಕೂಲ ಆಗಿದೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಯಾಕಂದರೆ ಒಂದು ಸರಿಯಾದ ವಿಧಾನದಲ್ಲಿ ಆಚರಣೆಯನ್ನು ಮಾಡಲಿ ಅನ್ನೋದು ನನ್ನ ಒಂದು ಉದ್ದೇಶ ಆಗಿದೆ. ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಹಾಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.